ಮನುಷ್ಯ ಒಂದು ನಿಮಿಷಕ್ಕೆ ಎಷ್ಟು ಬಾರಿ ಕಣ್ಣಿನ ರೆಪ್ಪೆಯನ್ನು ಮಿಟುಕಿಸುತ್ತಾನೆ? 25 ಬಾರಿ, 50 ಬಾರಿ, 35 ಬಾರಿ, 40 ಬಾರಿ. ಉತ್ತರ 25 ಬಾರಿ ಮಿಟುಕಿಸಿ. ಮಾನವನ ಹೃದಯದಲ್ಲಿ ಎಷ್ಟು ಕೋಣೆಗಳಿವೆ? 2 ಕೋಣೆಗಳಿವೆ, 3 ಕೋಣೆಗಳಿವೆ, 5 ಕೋಣೆಗಳಿವೆ, 4 ಕೋಣೆಗಳಿವೆ. ಉತ್ತರ 4 ಕೋಣೆಗಳಿವೆ. ಮಾನವನ ಉಗುರು ಮತ್ತು ಕೂದಲು ಯಾವ ವಸ್ತುವಿನಿಂದ ಮಾಡಲ್ಪಟ್ಟಿದೆ? ಕೆರಾಟಿನ್, ಕ್ಯಾಲ್ಸಿಯಂ, ಕಬ್ಬಿಣ, ನಿಕೋಟಿನ್. ಉತ್ತರ ಕೆರಾಟಿನ್. ಮಾನವ ದೇಹದಲ್ಲಿ ಅತಿ ಹೆಚ್ಚು ತೂಕ ಇರುವ ಅಂಗ ಯಾವುದು? ಕಿಡ್ನಿ, ಚರ್ಮ, ಲಿವರ್, ನಾಲಿಗೆ. ಉತ್ತರ ಚರ್ಮ, ಸ್ಕಿನ್. ದೇಹದಲ್ಲಿ ಹಾರ್ಮೋನ್ ಉತ್ಪಾದಿಸುವ ಅತ್ಯಂತ ದೊಡ್ಡ ಗ್ರಂಥಿ ಯಾವುದು? ಲಿವರ್, ಮೂತ್ರಪಿಂಡ, ಕಿಡ್ನಿ, ಥೈರಾಯ್ಡ್. ಉತ್ತರ ಲಿವರ್. ದೇಹದಲ್ಲಿ ರಕ್ತವನ್ನು ಶುದ್ಧಿ ಮಾಡುವ ಅಂಗ ಯಾವುದು? ಹೃದಯ, ಕಿಡ್ನಿ, ಲಿವರ್, ಕರಳು. ಉತ್ತರ ಕಿಡ್ನಿ. ಹಸಿ ಉಪ್ಪು ದೇಹದ ಯಾವ ಭಾಗಕ್ಕೆ ಹೆಚ್ಚು ಹಾನಿ ಉಂಟು ಮಾಡುತ್ತದೆ? ಮೂತ್ರಪಿಂಡ, ಶ್ವಾಸಕೋಶಗಳು, ಹೃದಯ, ಯಕೃತ್. ಉತ್ತರ ಮೂತ್ರಪಿಂಡ. ಹೃದಯವು ನಿಮಿಷಕ್ಕೆ ಪ್ರತಿದಿನ ಎಷ್ಟು ಬಾರಿ ಹೊಡೆದುಕೊಳ್ಳುತ್ತದೆ? 72, 100, 80, 120. ಉತ್ತರ 72 ಬಾರಿ ನಿಮಿಷಕ್ಕೆ. ಮಾನವನ ದೇಹದ ಅತ್ಯಂತ ದೊಡ್ಡ ಅಂಗ ಯಾವುದು? ಕಿವಿ, ಮೂಗು, ನಾಲಿಗೆ, ಚರ್ಮ. ಉತ್ತರ ಚರ್ಮ. ಮಾನವನ ದೇಹದಲ್ಲಿ ಎಷ್ಟು ರಕ್ತ ಗುಂಪುಗಳಿವೆ? 2, 4, 6, 8. ಉತ್ತರ 8.